ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಮಂಗಳೂರು ಸ್ಪೆಷಲ್ ಚಿಕನ್ ಸುಕ್ಕ ಮಾಡೋಣ. ಒಂದು ಸಲ ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಪ್ರತಿ ಸಲ ಚಿಕನ್ ತಂದಾಗಲೂ ಚಿಕನ್ ಸುಕ್ಕ ಮಾಡು ಅಂತ ಕೇಳ್ತಾರೆ. ಅಷ್ಟು ರುಚಿಯಾಗಿರುತ್ತೆ, ಅಷ್ಟೇ ಸ್ಪೈಸಿಯಾಗಿರುತ್ತೆ. ಸೊ ಬನ್ನಿ ರೆಸಿಪಿ ಶುರು ಮಾಡೋಣ. ನಾನಿಲ್ಲಿ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಟೀ ಸ್ಪೂನ್ ಕಾಳುಮೆಣಸು ಹಾಗೆ 2 ಇಂಚಷ್ಟು ಶುಂಠಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕುಟಾಣಿಲಿ ಕುಟ್ಟು ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ನೀರು ಹಾಕ್ದಂಗೆ ದಪ್ಪ ದಪ್ಪದಾಗಿ ಮಿಕ್ಸಿಲಿ ಕೂಡ ಓಟ್ಸ್ ಹಾಕೋಬೋದು. ಒಂದು ದಪ್ಪ ತಳದ ಪಾತ್ರೆನ ತೊಗೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಗೆ 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಬಿಸಿ ಮಾಡ್ಕೊಳ್ಳಿ. ತುಪ್ಪದಲ್ಲೇ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ ಚಿಕನ್ ಸುಕ್ಕ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ 3 ಮೀಡಿಯಮ್ ಸೈಜ್ದು ಈರುಳ್ಳಿನ ಈ ರೀತಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ಗರಿಯಷ್ಟು ಕರಿಬೇವನ್ನ ಹಾಕೋತಾ ಇದ್ದೀನಿ. ಚಿಕನ್ ಸುಕ್ಕಾಗೆ ಕರಿಬೇವು ಒಳ್ಳೆ ಫ್ಲೇವರ್ ಹಾಗೆ ಟೇಸ್ಟ್ ಕೊಡುತ್ತೆ. ಹಾಕೊಂಡು ಗೋಲ್ಡ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಉರಿನಲ್ಲಿ ಈ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ಳಿ. ಈ ಹದಕ್ಕೆ ಇರಲಿ, ತುಂಬ ಫೈನ್ ಪೇಸ್ಟು ಮಾಡ್ಕೋಬಾರ್ದು, ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಹಸಿ ಸ್ಮೆಲ್ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಇದನ್ನು ಹುರ್ಕೊಂಡು ಇದಕ್ಕೆ ಚಿಕನ್ನ ಸೇರಿಸ್ಕೋಬೇಕು. 1 kg ಚಿಕನ್ನ ಚೆನ್ನಾಗಿ ತೊಳೆದು ಡ್ರೈನ್ ಮಾಡಿಟ್ಕೊಂಡಿದ್ದೆ, ನೀರೇನು ಇರಬಾರ್ದು. ಮೀಡಿಯಮ್ ಪೀಸಸಲ್ಲಿ ಕಟ್ ಮಾಡ್ಕೊಳ್ಳಿ. ತುಂಬ ದಪ್ಪ ದಪ್ಪ ಆದರೆ ಬೇಯೋದು ಕಷ್ಟ ಪಾತ್ರೆಯಲ್ಲೇ ಮಾಡೋದ್ರಿಂದ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಉಪ್ಪು ಅರಿಶಿನದಲ್ಲೇ ಚಿಕನ್ನ ಬೇಯಿಸ್ಕೋಬೇಕು. ಈ ಥರ ಹುರ್ಕೋಬೇಕು ಚೆನ್ನಾಗಿ. ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ, ನೀರೇನು ಹಾಕಬೇಡಿ ಇದಕ್ಕೆ. ಹಾಗೆಯೇ ಫ್ರೈ ಮಾಡ್ಕೊಳ್ಳಿ. ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಳಿ. ಅಷ್ಟರಲ್ಲಿ ಮೆಣಸಿನ್ಕಾಯಿನ ಪುಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು 12 ಚಿಕ್ಕ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಕಾಶ್ಮೀರಿ ರೆಡ್ ಚಿಲ್ಲಿ ಒಂದು 15 ತೊಗೊಂಡಿದ್ದೀನಿ. ಖಾರ ನೋಡಿ ಹಾಕೊಳ್ಳಿ. ನಮ್ಮನೇಲೆಲ್ಲರೂ ಖಾರ ಖಾರವಾಗಿ ಬೇಕಂತ ಕೇಳ್ತಿದ್ರು, ಸ್ವಲ್ಪ ಖಾರವಾಗಿ ಮಾಡ್ತಾಯಿದ್ದೀನಿ. ನೀವು ಖಾರ ಕಡಿಮೆ ಬೇಕು ಅನ್ನೋರು ನೋಡಿ ಇದನ್ನು ಸಣ್ಣ ಮೆಣಸಿನ್ಕಾಯಿ ಕಡಿಮೆ ತೊಗೊಳ್ಳಿ. ಇದನ್ನು ಸ್ವಲ್ಪ ಒಂದೇ ಒಂದು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಬೆಚ್ಚಗೆ ಮಾಡ್ಕೋಬೇಕು. ತುಂಬ ಕೆಂಪಗೆ ಮಾಡಬೇಡಿ. ಈ ಥರ ಒಂದು 2 ನಿಮಿಷ ಹುರ್ಕೊಂಡ್ರೂ ಸಾಕು, ಗರ್ಗರಿಯಾಗುತ್ತೆ. ಈಗ ಪುಡಿ ಮಾಡಿಕೊಂಡ್ರೆ ಕಲರು ಚೆನ್ನಾಗಿರುತ್ತೆ, ಖಾರನೂ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಪುಡಿ ಮಾಡ್ಕೊಳ್ಳಿ. ಇದು ಒಂದು 5 ನಿಮಿಷದಿಂದ ಬೇಯ್ತಾ ಇದೆ. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಬೇಯಿಸಿದ್ದೆ. ಒಂದು ಅರ್ಧದಷ್ಟು ಚಿಕನ್ ಬೆಂದಿದೆ. ಇದನ್ನೇ ನೀವು ನಾಟಿ ಕೋಳಿಲಿ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ನಾಟಿ ಕೋಳಿಲಿ ಕೂಡ ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡ್ಕೊಂಡು ಈ ಥರ ಮಾಡ್ಕೋಬೋದು. ನೀರೆಲ್ಲ ಕೂಡ ಕಡಿಮೆನೂ ಆಗಿದೆ. ಇದಕ್ಕೆ 2 ಸಣ್ಣದು ಹುಳಿ ಟೊಮೊಟೊ ಹಾಗೆ 2 ಹಸಿಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕೋತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ದಪ್ಪ ಇದ್ದರೆ ಟೊಮೆಟೊ ಒಂದೇ ಹಾಕ್ಕೊಂಡ್ರೆ ಸಾಕು 1 kg ಚಿಕನ್ಗೆ. ಹಾಗೆ ಇದಕ್ಕೆ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. 2.5 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ದೊಡ್ಡ ಸ್ಪೂನಲ್ಲ, ಸಣ್ಣ ಸ್ಪೂನಲ್ಲಿ 2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಅಚ್ಕಾರದ ಪುಡಿ, ಇದು ನೀವು ಅಳತೆ ಮಾಡಿದ್ರೆ 2.5 ಟೇಬಲ್ ಸ್ಪೂನಷ್ಟು ಬರುತ್ತೆ ಖಾರದ ಪುಡಿ. ಕಲ್ಲರ್ ಮಾತ್ರ ಸಖತ್ತಾಗಿದೆ.
ಖಾರ ಖಾರವಾಗಿರುತ್ತೆ, ನೋಡಿ ಹಾಕೊಳ್ಳಿ ಖಾರನ. ನೋಡಿ, ಈ ಥರ ಈ ಖಾರದ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಹುರ್ಕೋಬೇಕು. ಒಂದು 2 ನಿಮಿಷನಾರು ಉರಿನ ಸಣ್ಣಗೆ ಮಾಡಿಕೊಂಡು ಈ ಖಾರದಿಂದ ಎಣ್ಣೆ ಬಿಡಬೇಕು ಅಲ್ಲಿವರೆಗೂ. ನೋಡಿ, ಈ ಥರ ಎಣ್ಣೆ ಲೈಟಾಗಿ ಬಿಡೋವರೆಗೂ ಹುರ್ಕೊಂಡ ಮೇಲೆ ಇದಕ್ಕೆ ನೀರು ಹಾಕ್ಕೊಳ್ಳಿ. ಒಂದು ಕಾಲು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ಳಿ. ತುಂಬ ಹಾಕಬಾರ್ದು. ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ಥರ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ ಎಲ್ಲ ಹಾಕಾಯ್ತಲ್ಲ, ಇದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡಿ ಹುಳಿ ಬೇಕು ಅನ್ನೋರು ಇಷ್ಟಪಡೋರು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹುಣಸೆ ಹುಳಿ ಹಾಕೋಬೋದು. ಹುಣಸೆ ಹಣ್ಣಿಂದು ತುಂಬ ಸ್ಟ್ರಾಂಗ್ ಆಗಿದ್ದರೆ ಒಂದೇ ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಬೇಯೋವರೆಗೂ ಬೇಯಿಸ್ಕೋಬೇಕು. ನಾಟಿ ಕೋಳಿ ಆದರೆ ಸುಮಾರಾಗಿ ಒಂದು 20-25 ನಿಮಿಷ ತಗೊಳುತ್ತೆ. ನಾರ್ಮಲ್ ಆದರೆ ಒಂದು 10 ನಿಮಿಷದಲ್ಲೆಲ್ಲ ಬೆಂದೋಗುತ್ತೆ. ಅದು ಒಂದು ಕಡೆ ಬೇಯ್ತಾ ಇರಲಿ. ಇನ್ನೊಂದು ಕಡೆ ಒಂದು 3 ಟೀ ಸ್ಪೂನಷ್ಟು ತುಪ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸಣ್ಣ ಈರುಳ್ಳಿನ ಹುರ್ಕೋಬೇಕು. ಗೋಲ್ಡನ್ ಕಲರ್ ಆಗೋವರೆಗೂ ಹುರ್ಕೊಳ್ಳಿ. ಫ್ರೈಡ್ ಆನಿಯನ್ಸ್ ಹಾಕ್ತಾರೆ ಈ ಚಿಕನ್ಗೆ, ಚಿಕನ್ ಸುಕ್ಕಾಗೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಗೋಲ್ಡ್ ಕಲರ್ ಆಗೋವರೆಗೂ ಈ ರೀತಿ ಫ್ರೈ ಮಾಡಿಬಿಟ್ಟು ಅರ್ಧ ಕಪ್ನಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ಹಾಕೋಬೇಕು. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಇದನ್ನೆಲ್ಲ ಒಂದು ಸೈಡಿಗೆ ಮಾಡಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ತುಪ್ಪದಲ್ಲಿ ಹುರಿದಾಕಿದ್ರೆ. ಇದು ಮಾತ್ರ ಹಸಿ ಹಸಿ ಇರಬಾರ್ದು ತೆಂಗಿನಕಾಯಿ, ಅಷ್ಟು ರುಚಿ ಕೊಡಲ್ಲ. ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳಿ. ನಿಮಗೆ ತುಪ್ಪ ಸ್ವಲ್ಪ ಡ್ರೈ ಆಯಿತು ಅಂದರೆ ಇನ್ನೂ ಒಂಚೂರು ತುಪ್ಪ ಹಾಕ್ಕೊಂಡು ಕೂಡ ಈ ಥರ ನೋಡಿ ಡ್ರೈ ಆಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಅಷ್ಟರಲ್ಲಿ ನೋಡಿ ಇದು ಒಂದು ಚೆನ್ನಾಗಿ ಬೆಂದಿದೆ, ಒಂದು 15 ನಿಮಿಷದಲ್ಲೆಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ 1 ಟೀ ಸ್ಪೂನಷ್ಟು ಗರಂ ಮಸಾಲೆ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಹುರಿದಿಟ್ಟಿರೋ ಅಂಥ ತೆಂಗಿನಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಳ್ಳಿ. ತುಂಬಾ ಸುಲಭ, ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ನನಗೆ ಚಿಕನ್ ರೆಸಿಪೀಸಲ್ಲಿ ಇದು ತುಂಬಾ ಇಷ್ಟ, ಚಿಕನ್ ಸುಕ್ಕ ತುಂಬಾ ಇಷ್ಟ. ನೀರು ದೋಸೆ ಜೊತೆಗೆ ಮಂಗಳೂರು ಕಡೆ ಮಾಡ್ತಾರೆ, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸಣ್ಣ ಕಟ್ ಮಾಡಿಬಿಟ್ಟು ಒಂದು ಕಾಲು ಕಪ್ನಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ತೆಂಗಿನಕಾಯಿ ತುರಿ ಹಾಕಿರ್ತೀವಲ್ಲ ಅದೆಲ್ಲ ಮಸಾಲೆಗೆ ಹಿಡಿಬೇಕು. ಪೂರ್ತಿ ಸಿಮ್ನಲ್ಲಿಟ್ಟು ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೂ ಆಯಿತು. ಚಿಕನ್ ಸುಕ್ಕ ರೆಡಿ. ಹೊರಗಡೆ ಮಳೆ ಬರ್ತಿದ್ದು, ವಾತಾವರಣ ಚಳಿ ಇದ್ದರೆ ಚಿಕನ್ ಸುಕ್ಕ ಇದ್ರಂತೂ ಅದ್ರ ಮಜಾನೇ ಬೇರೆ, ಅಷ್ಟು ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಪಾಟ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಚಿಕನ್ ಬಿರಿಯಾನಿ ಇದೇ ಸೇಮ್ ಮೆಥಡ್ ನಲ್ಲಿ ನೀವು mutton biryani, egg biryani, veg biryani ಈ ತರ ಮಾಡ್ಕೋಬಹುದು. ಹಳ್ಳಿಗಳ ಕಡೆ ಈ ಪಾಟ್ ಬಿರಿಯಾನಿನ ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ ಟೇಸ್ಟು. ಸೊ ತಡ ಯಾಕೆ, ಬನ್ನಿ ರೆಸಿಪಿನ ಶುರು ಮಾಡೋಣ. ಬಿರಿಯಾನಿಗೆ ನಾನು 1.5 ಕಪ್ಪಾಗಷ್ಟು ಊಟದಕ್ಕಿ ಬಳಸ್ತಾ ಇದ್ದೀನಿ. ಜೀರಾ ರೈಸ್ ತಗೊಂಡಿದ್ದೀನಿ. ನೀವು ಮನೇಲಿರೋ ಅಂತ ಯಾವುದೇ ಅಕ್ಕಿನಲ್ಲಾದ್ರೂ ಮಾಡ್ಕೋಬಹುದು. ಅಕ್ಕಿನ ಚೆನ್ನಾಗಿ ಒಂದೆರಡು ಸಲ ತೊಳೆದು ಬಿಟ್ಟು ಒಂದ್ ಅರ್ಧ ಗಂಟೆನಾರ ನೆನೆಯಕ್ಕೆ ಇಟ್ಕೊಳ್ಳಿ. ಪಾಟ್ ಚೆನ್ನಾಗಿ ಬಿಸಿ ಆದ್ಮೇಲೆ ಅರ್ಧ ಕಪ್ ಆಗಷ್ಟು ಎಣ್ಣೆನ ಕಾಯಿಸ್ಕೋಬೇಕು. ಎಣ್ಣೆ ಕಾದ್ಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಅನಾನಸ್ ಮೊಗ್ಗು, ಕಲ್ಲುವು, ಒಂದೆರಡು ಏಲಕ್ಕಿ, ಸ್ವಲ್ಪ ಮೆಣಸು ಮತ್ತೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಸೋಂಪನ್ನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಳಿ ಕಾದಿರೋ ಎಣ್ಣೆನಲ್ಲಿ. ಇದ್ರ ಫ್ಲೇವರ್ ಎಲ್ಲ ಬಿಡಬೇಕು. ಫ್ಲೇವರ್ ಬಿಟ್ಮೇಲೆ 4ರಿಂದ 5 ಹಸಿಮೆಣಸಿನ್ಕಾಯಿ, 2 ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಹಾಕೋಬೇಕು. ಈರುಳ್ಳಿ ಚೆನ್ನಾಗಿ ಹುರ್ಕೊಳ್ಳಿ, ಕೆಂಪಗಾಗೋವರೆಗೂ ಹುರ್ಕೋಬೇಕು. ಒಂದ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ರೋಸ್ಟ್ ಆಗೋವರೆಗೂ ಹುರ್ಕೊಂಡ್ಮೇಲೆ ಇದಕ್ಕೆ ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ. ಒಂದ್ ಕಟ್ಟಾಗಷ್ಟು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕೊಂಡಿದ್ದೀನಿ. ಇದು ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಘಮ ಘಮ ಅನ್ನತ್ತೆ. ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ನೀವು ಕಸೂರಿ ಮೇಥಿ ಕೂಡ ಹಾಕೋಬಹುದು. ಈ ತರ ಚೆನ್ನಾಗಿ ರೋಸ್ಟ್ ಆದ್ಮೇಲೆ ಮೆಂತ್ಯ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು ಪೇಸ್ಟ್ ನ ಹಾಕೊಂಡು ಇದನ್ನು ಎಣ್ಣೆ ಬಿಡೋವರೆಗೂ ಹುರ್ಕೋಬೇಕು. 3/4 ಇಡಿಯಷ್ಟು ಶುಂಠಿ, ಹಾಗೆ 1.5 ಇಡಿಯಷ್ಟು ಬೆಳ್ಳುಳ್ಳಿ, 1 ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಂಡಿದ್ದೆ. ಇದು ನೋಡಿ ಎಣ್ಣೆ ಬಿಡೋವರೆಗೂ ಹುರ್ಕೊಳ್ಳಿ. ಎಣ್ಣೆ ಬಿಟ್ಟ ಮೇಲೆ 3/4 ಕೆಜಿಯಷ್ಟು ಚಿಕನ್ ಸೇರಿಸ್ತಾ ಇದ್ದೀನಿ. ಚಿಕನ್ ಹಾಕಿ ಜಸ್ಟ್ ಒಂದ್ 2ರಿಂದ 3 ನಿಮಿಷ ಹುರ್ಕೋಬೇಕು. ನೋಡಿ, ಈ ತರ ಎಣ್ಣೆ ಬಿಡುತ್ತೆ. ಚಿಕನ್ ಅಲ್ಲಿ ಇರೋ ಅಂತ ನೀರೆಲ್ಲ ಡ್ರೈ ಆಗಿ ಈ ತರ ಎಣ್ಣೆ ಬಿಟ್ಟ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಚಿಕನ್ಗೂ ಆಗ್ಬೇಕು ಮತ್ತೆ ರೈಸ್ಗೂ ಆಗ್ಬೇಕು. ಪೂರ್ತಿ ಬಿರಿಯಾನಿಗೆ ಎಷ್ಟು ಬೇಕಷ್ಟು ಉಪ್ಪು, ಅರಿಶಿನ, 2.5 ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಹಾಗೆ 1 ಸ್ಪೂನ್ ಅಷ್ಟು ಧನಿಯಾ ಪುಡಿ, 1 ಸ್ಪೂನ್ ಅಷ್ಟು ಬಿರಿಯಾನಿ ಮಸಾಲಾ ಪುಡಿ ಹಾಕೋತಾ ಇದ್ದೀನಿ. ಧನಿಯಾ ಪುಡಿ ಮಾಡುವಾಗೆ ಚಕ್ಕೆ, ಲವಂಗ, ಮೆಣಸು ಹಾಕೊಂಡಿದ್ದೆ. ಹಾಕೊಂಡಿಲ್ಲ ಅಂದ್ರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಹಾಕೊಳ್ಳಿ. ಇದಿಷ್ಟನ್ನು ಎಣ್ಣೆ ಬಿಡಬೇಕು. ಬಿಟ್ಟ ಮೇಲೆ ಸ್ವಲ್ಪ ಕೊತ್ತಂಬರಿ, ಪುದೀನ, 1 ಟೊಮೆಟೊ ಹಾಕೋತಾ ಇದ್ದೀನಿ. ಹಾಗೆ ಒಂದು 1/4 ಕಪ್ಪಷ್ಟು ಮೊಸರು, ಇದಿಷ್ಟನ್ನು ಹಾಕೊಂಡು ಉರಿನ ಸಣ್ಣಗ್ ಮಾಡಿ ಈ ತರ ಹುರ್ಕೋಬೇಕು. ಉಪ್ಪು ಖಾರ ಎಲ್ಲ ಕಾದಿರೋ ಎಣ್ಣೆಗೆ ಹಾಕುವಾಗ ಚೆನ್ನಾಗಿ ಬಿಡುತ್ತೆ ಫ್ಲೇವರು. ಇದಿಷ್ಟನ್ನು ಹಾಕಿ ಉರಿನ ಸಣ್ಣಗ್ ಮಾಡಿ ಒಂದ್ 10 ನಿಮಿಷ ಕುದಿಸ್ಕೊಳ್ಳಿ. ನೋಡಿ, ಒಂದ್ 10 ನಿಮಿಷದಿಂದ ಸಣ್ಣ ಉರಿನಲ್ಲೇ ಕುದಿಸ್ಕೊತಾ ಇದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಈ ತರ ಎಣ್ಣೆ ಮೇಲ್ ಬಿಟ್ಟಿದೆ ಅಂತ ಹೇಳಿದ್ರೆ ಮಸಾಲೆ ಚಿಕನ್ ಎಲ್ಲ ಹದವಾಗಿ ಕುದ್ದಿದೆ. ಒಂದ್ 70% ಅಷ್ಟು ಚಿಕನ್ ಬೆಂದಿರುತ್ತೆ. ಇವಾಗ ಇದಕ್ಕೆ ಅಕ್ಕಿನ ಸೇರ್ಸ್ಕೋಬೇಕು. ಅಕ್ಕಿನ ಚೆನ್ನಾಗಿ ತೊಳೆದು ನೆನ್ಸಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಸ್ಟ್ರೈನರ್ಗೆ ಹಾಕೊಂಡು ನೀರೆಲ್ಲ ಶೋಧಿಸ್ಕೊಂಡು ಅಕ್ಕಿನ ಸೇರ್ಸ್ಕೊಳ್ಳಿ. ಅವಾಗ ನಿಮಗ್ ನೀರ್ ಅಳತೆ ಹಾಕಕ್ಕೆ ಗೊತ್ತಾಗುತ್ತೆ. ಈ ತರ ನೀರೆಲ್ಲ ಶೋಧಿಸ್ಕೊಂಡು ಹಾಕೊಂಡು ಅಕ್ಕಿ ಹಾಕದ್ಮೇಲೆ ಕೂಡ ಒಂದ್ ನಿಮಿಷ ಈ ತರ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿಗೆ ಮಸಾಲೆ ಎಲ್ಲ ಹಿಡಿಯತ್ತೆ. ಇದಕ್ಕೆ ನಾನು ಹಳ್ಳಿಗಳ ಕಡೆ ಕಾಯಿ ಹಾಲು ಹಾಕಿ ಮಾಡ್ತಾರೆ ಚಿಕನ್ ಬಿರಿಯಾನಿನ, ಸಕ್ಕತ್ತಾಗಿರುತ್ತೆ. 1 ಕಪ್ ಅಷ್ಟು ಕಾಯಿ ಹಾಲನ್ನ ಬಳಸಿದ್ದೀನಿ. ಅಂದ್ರೆ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಮಾತ್ರ ತೆಂಗಿನಕಾಯಿನ ತುರ್ದಿಟ್ಕೊಂಡು ಅದ್ರಲ್ಲಿ ಕಾಯಿ ಹಾಲು ತಕೊಂಡಿದ್ದೀನಿ. ಹೆಚ್ಚು ಕೂಡ ತೆಂಗಿನಕಾಯಿ ಬಳಸಬಾರ್ದು. ಇದನ್ನ ನೋಡಿ 1 ಕಪ್ ಅಷ್ಟು ಅಳತೆ ಮಾಡ್ಕೋತಾ ಇದ್ದೀನಿ. 1:2 ರೇಷಿಯೋದಲ್ಲಿ ನೀರ್ ಹಾಕೋಬೇಕು. ಕಾಯಿ ಹಾಲು ನೀರು ಎಲ್ಲ ಸೇರಿ 3 ಕಪ್ ಅಷ್ಟು ಸೇರಿಸ್ತಾ ಇದ್ದೀನಿ. 1.5 ಕಪ್ ಆಗಷ್ಟು ಅಕ್ಕಿಗೆ 3 ಕಪ್ ಅಷ್ಟು ನೀರು. ಕಾಯಿ ಹಾಕೋದ್ರಿಂದ ಸಪ್ಪೆ ಬರುತ್ತೆ. ಸೊ ನಾನು ಉಪ್ಪು, ಖಾರ, ಹುಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ, ಕಾಂಪನ್ಸೇಟ್ ಆಗುತ್ತೆ. ಬಟ್ ಕಾಯಿ ಹಾಲು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈ ತರ
ತೇಲ್ ಬರ್ಬೇಕು, ಅಕ್ಕಿ ಹಾಕಿರೋದು ತೇಲ್ ಬರ್ಬೇಕು ಸ್ವಲ್ಪ ಬೆಂದು, ಅಲ್ಲಿವರೆಗೂ ನೀವು ಉರಿನ ಜಾಸ್ತಿ ಇಟ್ಕೊಂಡೆ ಕುದಿಸ್ಕೊಳ್ಳಿ. ಈ ಹದಕ್ ಬಂದ್ಮೇಲೆ ಚೆನ್ನಾಗಿ ಕುದಿಯುವಾಗ ನಿಂಬೆಹಣ್ಣಿನ ರಸ ಒಂದ್ ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉರಿನ ಸಣ್ಣಗಿಟ್ಕೋಬೇಕು. ಸಣ್ಣಗಿಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ, ಇದು ಓಪನ್ ಇದೆಯಲ್ಲ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನ ಕಲಿಸ್ಕೊಂಡು ಈ ತರ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಹಬೆಲಿ ಆಚೆ ಹೋಗ್ಬಾರ್ದು ಹಬೆ ಎಲ್ಲ ಅಂತ ದಮ್ ಕುಕ್ ಆಗುತ್ತೆ. ಉರಿನ ಸಣ್ಣಗಿಟ್ಕೊಂಡು ಒಂದ್ 10 ನಿಮಿಷ ಬಿಡಿ. ಒಂದ್ 10 ನಿಮಿಷ ಆದ್ಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನೀರೆಲ್ಲ ಪೂರ್ತಿ ಕಡಿಮೆ ಆಗಿರುತ್ತೆ, ಡ್ರೈ ಆಗಿರುತ್ತೆ. ಈ ತರ ಸ್ವಲ್ಪ ಅಂಶ ಇದೆ. ಇವಾಗ ಹಾಗೇನೆ ಲಿಡ್ನ ಕ್ಲೋಸ್ ಮಾಡಿ ಸಣ್ಣೂರಿನಲ್ಲೇ ದಪ್ಪ ತಳದ ಪಾತ್ರೆ ಆದ್ರಿಂದ ಬಿಡ್ಬೋದು. ಅಥವಾ ನಾರ್ಮಲ್ ನೀವು ಪಾಟಲ್ಲಿ ಮಾಡ್ತಾ ಇದ್ದೀನಿ, ನಾರ್ಮಲ್ ಪಾತ್ರೆನಲ್ಲಿ ಮಾಡ್ತೀನಿ ಅನ್ನೋದಾದ್ರೆ ಕೆಳಗಡೆ ಹಂಚಿಟ್ಬಿಟ್ಟು ಒಂದ್ 10 ನಿಮಿಷ ಸಣ್ಣೂರಿನಲ್ಲೇ ಬಿಡಿ. ಒಂದ್ 10 ನಿಮಿಷ ಸಣ್ಣೂರಿನಲ್ಲಿ ಬಿಟ್ಟು ಗ್ಯಾಸ್ನ ಆಫ್ ಮಾಡಿ ಮತ್ತೆ ಇನ್ನೊಂದ್ 10 ನಿಮಿಷ ಕಾಲ್ ಗಂಟೆ ಬಿಟ್ಟು ಸರ್ವ್ ಮಾಡಿ. ಸ್ವಲ್ಪ ತಣ್ಣಗಾಗ್ಬೇಕು. ಆ ಹಬೆಲೇನೆ ಅನ್ನ ಎಲ್ಲ ಹರಳಿ ಹೂ ತರ ಆಗಿರುತ್ತೆ ಬಿರಿಯಾನಿ, ಸಕ್ಕತ್ತಾಗಿರುತ್ತೆ. ಕಾಯಿ ಹಾಲು ತುಂಬಾ ಹಾಕ್ಬಾರ್ದು, ಬಟ್ 1 ಕಪ್ ಕಾಯಿ ಹಾಲನ್ನ ಸೇರ್ಸ್ ನೋಡಿ ಬಿರಿಯಾನಿಗೆ, ಒಳ್ಳೆ ಟೇಸ್ಟ್. ಇದಕ್ಕೆ ಉಪ್ಪು ಖಾರ ಹುಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದೀನಿ. ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿದೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿ ರುಚಿಯಾಗಿ ಹಾಗೆ ಖಾರ ಖಾರವಾಗಿ ಪೆಪ್ಪರ್ ಗಾರ್ಲಿಕ್ ಚಿಕನ್ ಮಾಡ್ತಾ ಇದ್ದೀನಿ. ಅನ್ನ ಸಾರೆಲ್ಲ ಮಾಡುವಾಗ ಸೈಡ್ ಡಿಶ್ ಆಗಿ ಸರ್ವ್ ಮಾಡ್ಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಸ್ಪೈಸಿ ಆಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಒಂದು ಕಡಾಯಿನಲ್ಲಿ 2 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದ್ ಗರಿಯಷ್ಟು ಕರಿಬೇವನ್ನ ಹಾಗೆ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಇದಕ್ಕೇನೆ ಗುಂಟೂರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಒಂದ್ 7-8, ಹಾಗೆ ಜಜ್ಜಿರ ಅಂತ ಬೆಳ್ಳುಳ್ಳಿ 2 ಗೆಡ್ಡೆ, ಸಣ್ಣ ಬೆಳ್ಳುಳ್ಳಿ ಸಿಗುತ್ತೆ, ಸಿಪ್ಪೆ ಸಮೇತ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ 2 ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಒಂದ್ ಗರಿ ಕರಿಬೇವನ್ನು ಹಾಕೊಂಡು ಈರುಳ್ಳಿ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಹಸಿ ಹಸಿ ಇರಬಾರ್ದು ಈರುಳ್ಳಿ. ನಾನ್ ವೆಜ್ ಐಟಮ್ಸ್ ಮಾಡುವಾಗ ಈ ತರ ರೋಸ್ಟ್ ಆದ್ರೆ ಚೆನ್ನಾಗಿರುತ್ತೆ. ರೋಸ್ಟ್ ಆದ್ಮೇಲೆ ಒಂದ್ 3ರಿಂದ 4 ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಖಾರ ನೋಡಿ ಹಾಕೊಳ್ಳಿ, ಖಾರಕ್ಕೆ ತಕ್ಕಷ್ಟು ನಿಮ್ಗೆ ಎಷ್ಟು ತಿನ್ನಕ್ಕಾಗತ್ತೆ ಖಾರ ನೋಡಿ ಹಾಕೊಳ್ಳಿ. ಖಾರ ಖಾರವಾಗಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ 1 kg ಅಷ್ಟು ಚಿಕನ್ನ ಹಾಕಿ ಹಾಗೆ ಉಪ್ಪು ಅರಿಶಿನ ಹಾಕೋಕ್ಕಿಂತ ಮುಂಚೆನೆ ಹಾಗೆ ಬಿಡಬೇಕು. ಇದ್ರಲ್ಲಿರೋ ಅಂತ ನೀರೆಲ್ಲ ಡ್ರೈ ಆಗಿ ಎಣ್ಣೆ ಬಿಟ್ಟ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಅಷ್ಟೇ ಕೆಚ್ಕೊಂಡೆ ಹಾಕೊಂಡಿರೋದು, ರುಬ್ಬಿಲ್ಲ, ಚೆನ್ನಾಗಿರುತ್ತೆ. ಕುಟಾಣಿಲಿ ಕೆಚ್ಚಿ ಹಾಕೋದ್ರಿಂದ ಶುಂಠಿ ಬೆಳ್ಳುಳ್ಳಿನ ಇದು ಹಾಕೊಂಡು ಫ್ರೈ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಹಾಕೋಬೇಕು. ಇವಾಗ ಅರಿಶಿನ ಮತ್ತೆ ಉಪ್ಪಲ್ಲಿ ಬೇಯಿಸ್ಬೇಕು. ತುಂಬಾ ನೀರ್ ಬಿಡಲ್ಲ, ಆಲ್ರೆಡಿ ಒಂದ್ಸಲ ಬಿಟ್ಟಿರುತ್ತಲ್ಲ, ಇವಾಗ ಒಂದ್ 5 ನಿಮಿಷ ಕುದಿಸಿದ್ರು ಸಾಕು, ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ, ರುಚಿ ಚೆನ್ನಾಗಿರುತ್ತೆ ಚಿಕನ್ದು. ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದ್ 5 ನಿಮಿಷ ಬಿಡಿ. ನೀರೆಲ್ಲ ಬಿಟ್ಟು ಈ ತರ ಎಣ್ಣೆ ಬಿಡಬೇಕು ಚಿಕನ್ ಅಲ್ಲಿ, ಅಲ್ಲಿವರೆಗೂ ಫ್ರೈ ಮಾಡ್ಬೇಕು. ಒಂದ್ 5ರಿಂದ 8 ನಿಮಿಷದಲ್ಲಿ ಈ ತರ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ತಕ್ಕಷ್ಟು ನೀರ್ನ ಹಾಕೊಳ್ಳಿ, 1-1.5 ಗ್ಲಾಸ್ ಅಷ್ಟು ನೀರ್ನ ಹಾಕಿ ಕುದಿಸ್ಕೊಳ್ಳಿ. ಒಂದು ಮಸಾಲೆ ಪುಡಿನ ಮಾಡ್ಕೊಳ್ಳೋಣ, ಈ ಫ್ರೈಗೆ ತುಂಬಾ ರುಚಿ ಕೊಡುತ್ತೆ. ಒಂದ್ ಪ್ಯಾನ್ ನ ಬಿಸಿ ಮಾಡ್ಕೊಂಡು 2 ಸ್ಪೂನ್ ಅಷ್ಟು ಧನಿಯಾ ಹಾಕೊಂಡಿದೀನಿ. ಇದನ್ನು ಹುರ್ಕೊಂಡು ಸಣ್ಣ ಉರಿನಲ್ಲೇ 1 ಸ್ಪೂನ್ ಜೀರಿಗೆ ಹಾಕೋಬೇಕು. ಇದ್ರ ಜೊತೆಗೇನೆ 1.5 ಸ್ಪೂನಷ್ಟು ಕಾಳು ಮೆಣಸು ಹಾಕೊಂಡಿದ್ದೀನಿ. ಚಳಿಗಾಲ ಆದ್ರೆ ಹೆಚ್ಚು ಹಾಕೊಳ್ಳಿ, 2-2.5 ಸ್ಪೂನ್ ಹಾಕೋಬಹುದು. ಇವಾಗ ತುಂಬಾ ಬೇಸಿಗೆ ಅಲ್ವಾ, 1.5 ಹಾಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಸೋಂಪು, ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದಿಷ್ಟನ್ನು ಸಣ್ಣೂರಿನಲ್ಲೇ ಹುರಿದು ಗ್ಯಾಸ್ನ ಆಫ್ ಮಾಡಿ ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆ, ಪೂರ್ತಿ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕು. ನಾನು ಅಗ್ಯಾರೋ ಪರ್ಸನಲ್ ಬ್ಲೆಂಡರ್ನ ಬಳಸ್ತಾ ಇದ್ದೀನಿ ಇದನ್ನ ಪುಡಿ ಮಾಡ್ಕೊಳ್ಳಿಕ್ಕೆ. ನೋಡಿ, ದಪ್ಪ ದಪ್ಪದಾಗಿ ಸುಮಾರು ಕೈಯಲ್ಲಿ ತರ್ತರಿ ಸಿಗುವಷ್ಟು ಪುಡಿ ಆದ್ರೂ ಸಾಕು, ತುಂಬಾ ಫೈನ್ ಪೌಡರ್ ಆಗೋದೇನ್ ಬೇಡ. ಇದು ನೋಡಿ, ಸುಮಾರು ಒಂದ್ 5-10 ನಿಮಿಷ ಆಗಿದೆ. ಚೆನ್ನಾಗಿ ಚಿಕನ್ ಎಲ್ಲ ಬೆಂದ್ಕೊಂಡಿದೆ. ಇಷ್ಟು ಬೆಂದಿರ್ಬೇಕು. ಹಾಗೆ ಸ್ವಲ್ಪ ಲೈಟ್ ಆಗಿ ನೀರಿದೆ, ಅಂದ್ರೆ ಎಣ್ಣೆ ಅಂಶನೇ ಬಿಟ್ಟಿರೋದು. ಇವಾಗ ನಾವು ಪುಡಿ ಮಾಡ್ಕೊಂಡಿರೋ ಅಂತ ಮಸಾಲೆ ಪುಡಿನ ಹಾಕೋಣ. ಇದೇ ಒಳ್ಳೆ ಫ್ಲೇವರು. ನಿಮ್ಗೆ ಹೆಚ್ಚು ಕೂಡ ಹಾಕೋಬಹುದು, ಮೆಣಸಿನ ಪುಡಿ ಎಲ್ಲ ಹಾಕೋಬಹುದು ಹೆಚ್ಚು. ಇವಾಗ ತುಂಬಾ ಬೇಸಿಗೆ ಅಂತ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದೀನಿ. ಸೊ ಹಸಿ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿನ ಜಾಸ್ತಿ ಹಾಕೊಂಡಿದೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು ಈ ಪುಡಿ. ಮಾಡಿ ನೋಡಿ. ನಾವು ಸಿಂಪಲ್ ಆಗಿ ಮಟನ್ ಸಾರು, ಅನ್ನ ಎಲ್ಲ ಮಾಡ್ಕೊಂತಿರ್ತೀವಲ್ವಾ, ಯಾರು ಗೆಸ್ಟ್ ಬಂದಾಗ ಸೈಡ್ ಡಿಶ್ ಆಗಿ ಈ ಚಿಕನ್ನ ಮಾಡ್ಕೋಬಹುದು. ಹಾಗೆ ಸಿಂಪಲ್ ಆಗಿ ಅನ್ನ ಬೇಳೆ ಸಾರು ಅಥವಾ ಅನ್ನ ರಸಮ್ ಎಲ್ಲ ಮಾಡ್ಕೊಂಡಿರ್ತೀವಿ, ನೆಂಚಕ್ಕೆ ಅನ್ನ ಬೇಕು ಅಂತ ಅಂದ್ರೂ ಕೂಡ ಈ ತರ ಸಿಂಪಲ್ ಆಗಿ ಚಿಕನ್ ಡ್ರೈನ ಮಾಡ್ಕೋಬಹುದು. ಸೊ ಸಖತ್ ಟೇಸ್ಟಿ ಆಗಿರುತ್ತೆ, ಸಖತ್ ಸ್ಪೈಸಿ ಆಗಿರುತ್ತೆ. ಇದಿಷ್ಟನ್ನು ಹಾಕಿ ಪುಡಿನ ಹಾಕಿ ಜಸ್ಟ್ ಒಂದ್ 2ರಿಂದ 3 ನಿಮಿಷ ಸಿಮ್ನಲ್ಲಿ ಬಿಟ್ರೆ ಈ ಪುಡಿ ಎಲ್ಲ ಚೆನ್ನಾಗಿ ಚಿಕನ್ಗೆ ಹಿಡಿದು ರುಚಿಯಾಗಿರುತ್ತೆ. ಸಖತ್ ಸ್ಪೈಸಿಯಾಗಿ ಫ್ಲೇವರ್ಫುಲ್ ಆಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪಾಗ್ಲಿ ಏನೂ ಹಾಕೋದ್ ಬೇಡ. ಬೇಕು ಅಂದ್ರೆ ನೀವು ಕಸೂರಿ ಮೇಥಿ ಹಾಕೋಬಹುದು, ಸ್ವಲ್ಪ ಕಸೂರಿ ಮೇಥಿ. ಒಂದ್ ಸ್ವಲ್ಪ ಚಿಕನ್ ಹಾಕ್ತಿರಲ್ಲ ಅವಾಗೆ ಹಾಕೋಬಹುದು. ನಾನು ಅದನ್ನು ಕೂಡ ಹಾಕೊಂಡಿಲ್ಲ. ಓನ್ಲಿ ಬೆಳ್ಳುಳ್ಳಿ ಮತ್ತೆ ಮೆಣಸದೆ ಫ್ಲೇವರ್ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಸ್ವಲ್ಪ ಫ್ರೈ ಮಾಡಿರೋ ಅಂತ ಕರಿಬೇವು ಹಾಗೆ ಒಣಮೆಣಸಿನ್ಕಾಯಿನ ಹಾಕೊಂಡು ಗಾರ್ನಿಷ್ ಮಾಡಿದ್ರೆ ಪೆಪ್ಪರ್ ಗಾರ್ಲಿಕ್ ಚಿಕನ್ ರೆಡಿ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ ಈ ಥರ ಚಿಕನ್ ಕರಿನ ಮಾಡಿಕೊಟ್ರೆ 1 kg ಮಾಡಿದ್ರೂ ಒಂದು ಒಪ್ಪತ್ತಿಗೂ ಸಾಕಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿಕರವಾಗಿ ಕೋಳಿ ಸಾರನ್ನ ಮಾಡೋದು ನೋಡೋಣ. ಅನ್ನ ಮುದ್ದೆ ಮಾತ್ರ ಅಲ್ಲ, ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ 1 ಟೀ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು 10ರಿಂದ 12 ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದು, ಖಾರ ಚೆನ್ನಾಗಿದೆ. ಹಾಕ್ಕೊಂಡು ಇದನ್ನು ಹುರ್ಕೋಬೇಕು. ಸ್ವಲ್ಪ ಮುರಿದ್ಬಿಟ್ಟು ಹಾಕೊಳ್ಳಿ, ಇಲ್ಲಾಂದರೆ ಸಿಡಿಯುತ್ತೆ. ಖಾರ ನೋಡಿ ಹಾಕೊಳ್ಳಿ, ನಿಮಗೆ ಎಷ್ಟು ಖಾರದ ಕ್ವಾಂಟಿಟಿ ಬೇಕು ನೋಡಿ ಹಾಕೊಳ್ಳಿ. ಇದಕ್ಕೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಹಾಕ್ಕೊಂಡು ಇದು ಅಷ್ಟೇ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಈರುಳ್ಳಿ ಈ ಥರ ಚೆನ್ನಾಗಿ ಕೆಂಪಗಾದ್ಮೇಲೆ ಇದಕ್ಕೆ ಒಂದು ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ನಾನು 3/4 kg ಚಿಕನ್ಗಾಗೋಷ್ಟು ಮಾಡ್ಕೊತಾ ಇದ್ದೀನಿ. ಮಸಾಲೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಒಂದು ಮೀಡಿಯಮ್ ಸೈಜು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸೊ ಕ್ವಾಂಟಿಟಿಗೆ ತಕ್ಕಂಗೆ ನೀವು ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಇಡಿಯಷ್ಟು ಪುದೀನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಫಸ್ಟ್ ಹಾಗೆಯೇ ಪುದೀನ ಸ್ವಲ್ಪ ಶ್ರಿಂಕ್ ಆಗೋವರೆಗೂ ಹುರ್ಕೊಂಡು ಇದಕ್ಕೆ 1 ಟೀ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಟೊಮೆಟೊ ಮೆತ್ತಗಾಗೋವರೆಗೂ ಹುರ್ಕೋಬೇಕು. ಈ ಥರ ಚೆನ್ನಾಗಿ ಮೆತ್ತಗಾದಮೇಲೆ, ಸಾಫ್ಟ್ ಆದಮೇಲೆ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳಿ. ಇದು ಸ್ವಲ್ಪ ಆಗಿದೆ ಅಂದ್ಕೋಬೇಡಿ, ಗ್ರೇವಿ ತುಂಬ ಚೆನ್ನಾಗಾಗುತ್ತೆ. ತುಂಬ ಜಾಸ್ತಿ ಮಸಾಲೆ ಹಾಕಿದ್ರೂ ಗಟ್ಟಿಗೆ ಅಷ್ಟು ಚೆನ್ನಾಗಾಗಲ್ಲ. ಇಷ್ಟೇ ಕ್ವಾಂಟಿಟಿ ಹಾಕಿ ಮಾಡಿ ನೋಡಿ, 3/4 kg ಚಿಕನ್ಗೆ ತುಂಬ ರುಚಿಯಾಗುತ್ತೆ. ನೆಕ್ಸ್ಟ್ ಒಂದು ಕುಕ್ಕರ್ನಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಪಲಾವ್ ಎಲೆ, ಏಲಕ್ಕಿ ಹಾಗೆ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನಾನ್ ವೆಜ್ ರೆಸಿಪಿಗೆ ಯಾವುದೇ ಮಾಡಿದ್ರೂ ಈ ಥರ ಈರುಳ್ಳಿನ ಕೆಂಪಗೆ ರೋಸ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿ ಅನಿಸುತ್ತೆ. ಈ ಥರ ರೋಸ್ಟ್ ಮಾಡ್ಕೊಂಡ್ಮೇಲೆ 3/4 kg ಚಿಕನ್ನ ತೊಗೊಂಡಿದ್ದೀನಿ. ಇದೇ ಥರ ನೀವು ನಾಟಿ ಕೋಳಿಲಿ ಕೂಡ ಮಾಡ್ಕೊಬೋದು, ಸ್ವಲ್ಪ ಜಾಸ್ತಿ ಬೇಯಿಸ್ಕೊಬೇಕಷ್ಟೆ. ನೋಡಿ, ಇದು ಉಪ್ಪು ಅರಿಶಿನ ಏನೂ ಹಾಕ್ಕೊಳ್ದಂಗೆ ಒಂದು 2ರಿಂದ 3 ನಿಮಿಷ ಈ ಚಿಕನ್ದು ರಾ ಸ್ಮೆಲ್ ಬರುತ್ತಲ್ಲ ಅದೆಲ್ಲ ಹೋಗೋವರೆಗೂ ಸ್ವಲ್ಪ ನೀರು ಬಿಟ್ಟು ನೀರು ಶ್ರಿಂಕ್ ಆಗೋವರೆಗೂ ಹುರ್ಕೋಬೇಕು. ಇಲ್ಲಿ 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 1.5 ಇಂಚಷ್ಟು ಶುಂಠಿ, ಹಾಗೆ 1 ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಮಸಾಲೆ ನೋಡಿ ಹಾಕೊಳ್ಳಿ, ತುಂಬ ಜಾಸ್ತಿ ಆದರೂ ಅಷ್ಟು ಚೆನ್ನಾಗಿರಲ್ಲ, ಇಷ್ಟು ಸಾಕು. ಹಾಗೆ ಒಂದು 2ರಿಂದ 3 ಲವಂಗ, 2 ಇಂಚಷ್ಟು ಚಕ್ಕೆ, 1 ಟೀ ಸ್ಪೂನಷ್ಟು ಕಾಳು ಮೆಣಸು, ಹಾಗೆ ಹುರಿದಿರೋದನ್ನೆಲ್ಲ ಹಾಕ್ಕೊಂಡು ಒಂದು 1/4 ಕಪ್ನಷ್ಟು ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇದ್ರ ಬದಲಿಗೆ ನೀವು ಹಸಿ ತೆಂಗಿನಕಾಯಿ ಕೂಡ ಹಾಕೋಬೋದು. ಹಾಗೆ ಗಟ್ಟಿಯಾಗಿ ರುಬ್ಕೊಳ್ಳಿ, ನೀರೇನು ಹಾಕ್ಕೊಳ್ದಂಗೆ. ಇದು ನೋಡಿ ಚೆನ್ನಾಗಿ ಶ್ರಿಂಕ್ ಆಗಿದೆ, ಎಣ್ಣೆ ಬಿಟ್ಟಿದೆ ನೋಡಿ, ಹಾಕಿರೋ 2 ಸ್ಪೂನ್ ಎಣ್ಣೆ ಕೂಡ ಬಿಟ್ಟಿದೆ. ಇಲ್ಲಿವರೆಗೂ ಹುರ್ಕೊಂಡ್ರೆ ರುಚಿಯಾಗಿರುತ್ತೆ. ಇವಾಗ ಇದಕ್ಕೆ ತಕ್ಕಷ್ಟು ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಮಸಾಲೆಗೂ ಹಾಕಿರ್ತೀವಿ, ನೋಡಿಕೊಂಡು ಚಿಕನ್ ಕರಿಗೆ ಎಷ್ಟು ಬೇಕು ಅಷ್ಟು ಅರಿಶಿನ ಹಾಕ್ಕೊಂಡು ಉಪ್ಪು ಅರಿಶಿನದಲ್ಲಿ ಒಂದು 2 ನಿಮಿಷ ಹುರ್ಕೋಬೇಕು. ಈಗ ಸ್ವಲ್ಪ ನೀರು ಬಿಡುತ್ತೆ, ತುಂಬ ನೀರು ಬಿಡಲ್ಲ. ನೀವು ಮುಂಚೆನೇ ಸ್ಟಾರ್ಟಿಂಗೇ ಒಂದೊಂದು ಸಲ ಉಪ್ಪು ಅರಿಶಿನ ಹಾಕಿದಾಗ ಅದ್ರ ಸ್ಮೆಲ್ ಹಾಗೆ ಉಳ್ಕೊಳ್ಳುತ್ತೆ. ಸೊ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಉಪ್ಪು ಅರಿಶಿನ ಹಾಕಿ ಒಂದು 2 ನಿಮಿಷ ಹುರ್ಕೊಳ್ಳಿ. ಈ ಥರ ಎಣ್ಣೆ ಬಿಡೋವರೆಗೂ ಹುರ್ಕೊಂಡ್ರೆ ನೀವು ಏನೇ ಮಸಾಲೆ ಹಾಕಿದ್ರೂ ಇನ್ಮೇಲೆ ತುಂಬ ಚೆನ್ನಾಗಿ ಹಿಡಿಯುತ್ತೆ, ಚಿಕನ್ಗೆ ರುಚಿಯಾಗುತ್ತೆ. ನೋಡಿ, ಈ ಥರ ಗಟ್ಟಿಗೆ ರುಬ್ಕೊಂಡಿದ್ದೀನಿ. ಫಸ್ಟ್ ಗಟ್ಟಿಗೆ ರುಬ್ಕೊಳ್ಳಿ, ನೀರೇನು ಹಾಕಬೇಡಿ. ಹಾಗೆ ಎಣ್ಣೆ ಎಲ್ಲ ಬಿಟ್ಟಿರುತ್ತಲ್ಲ, ಆ ಬಿಸಿ ಎಣ್ಣೆಗೆ ಈ ಮಸಾಲೆನ ಹಾಕ್ಕೊಂಡು ಜಸ್ಟ್ ಇದೂ ಅಷ್ಟೇ ಒಂದು 2 ನಿಮಿಷ ಹುರ್ಕೊಂಡ್ರೆ ಈ ಮಸಾಲೆ ಎಲ್ಲ ಚಿಕನ್ನಿಗೆ ಹಿಡಿಯುತ್ತೆ. ನೀರೇನು ಹಾಕೊಳ್ಳೋಕ್ಕಿಂತ ಮುಂಚೆನೇ ಈ ಥರ ಒಂದು 2 ನಿಮಿಷ ಸಣ್ಣೂರಿನಲ್ಲೇ, ಇದನ್ನು ಮಾತ್ರ ಉರಿನ ಜಾಸ್ತಿ ಮಾಡ್ಕೋಬಾರ್ದು, ಸಣ್ಣೂರಿನಲ್ಲೇ ಹುರ್ಕೊಂಡು ಇದಕ್ಕೆ 1 ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನಾನು ಮಸಾಲೆ ಹುರಿದಿದ್ನಲ್ಲ ಅದೇ ಕಡಾಯಿಗೆ 1 ಗ್ಲಾಸಷ್ಟು ನೀರನ್ನ ಹಾಕಿಬಿಟ್ಟು ಕಾಯಿಸ್ಕೊಂಡು ಹಾಕೋತಾ ಇದ್ದೀನಿ. ಇದನ್ನು 1 ಗ್ಲಾಸ್ ಹಾಕಿದ್ರೆ ಸಾಕಾಗುತ್ತೆ. ಇದಕ್ಕೆ 1 ಸ್ಪೂನಷ್ಟು ಧನಿಯಾ ಪುಡಿ ಹಾಗೆ 1 ಸ್ಪೂನಷ್ಟು ಚಿಕನ್ ಮಸಾಲ ಪುಡಿ ಹಾಕೋತಾ ಇದ್ದೀನಿ. ಇಲ್ಲಾಂದರೂ ಪರವಾಗಿಲ್ಲ, ಚಿಕನ್ ಮಸಾಲ ಪುಡಿ ಇದ್ದರೆ ಹಾಕೊಳ್ಳಿ, ಒಳ್ಳೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಗರಂ ಮಸಾಲ ಕೂಡ ಹಾಕೋಬೋದು. ಇದನ್ನು ಹಾಕಿ ಜಸ್ಟ್ ಒಂದೇ ಒಂದು ವಿಷಲ್ ಕೂಗಿಸ್ಕೋಬೇಕು. ಟೈಮ್ ಇತ್ತು ಅಂದರೆ ಒಂದು 10ರಿಂದ 15 ನಿಮಿಷ ನೀವು ಕಡಾಯಲ್ಲೇ ಹಾಗೆ ಬೇಯಿಸ್ಕೋಬೋದು. ಇಲ್ಲ ಬೇಗ ಆಗಬೇಕು ಅಂತ ಅಂದರೆ ಈ ಥರ ಕುಕ್ಕರ್ನಲ್ಲಿ ಒಂದು ವಿಷಲ್ ಕೂಗಿಸಿದ್ರೆ ಸಾಕು, ತುಂಬಾ ರುಚಿಯಾಗಿರುತ್ತೆ. ತುಂಬಾ ಬೇಯಬಾರ್ದು ಮೊಸರಾಗೋವರೆಗೂ. ಇನ್ನೇನು ಒಂದು ವಿಷಲ್ ಬರ್ತಿದೆ ಅಂದಂಗೆ ನೀವು ಆಫ್ ಮಾಡಿಕೊಂಡ್ರೆ ಸಾಕು. ಕನ್ಸಿಸ್ಟೆನ್ಸಿ ನೋಡಿ ತುಂಬ ಚೆನ್ನಾಗಿದೆ. ಇಡ್ಲಿ ದೋಸೆಗೂ ಸಖತ್ತಾಗಿರುತ್ತೆ.
ಚಪಾತಿ, ಮುದ್ದೆ, ಅಕ್ಕಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಅನ್ನದ ಜೊತೆಗೆ ಪಲಾವ್, ಗೀ ರೈಸ್ ಎಲ್ಲ ಮಾಡಿದಾಗ ಸೂಪರಾಗಿರುತ್ತೆ. ಸೊ ನಾನು ಹೇಳ್ದೆ ಅಂತಲ್ಲ, ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಒಂದ್ಸಲ ರುಚಿ ನೋಡಿದ್ರೆ ನೀವೇ ಹೇಳ್ತೀರಾ ತುಂಬ ರುಚಿಯಾಗಿತ್ತು ಅಂತ. ಸೊ ಮಾಡಿ ಕಮೆಂಟ್ಸ್ ಮೂಲಕ ತಿಳಿಸಿ ಹೇಗಿತ್ತಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.